ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಊರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ತುಂಬ ಜನ ಯಾವತ್ತು ಕವಡೆ ಶಾಸ್ತ್ರ ಮತ್ತು ಅಷ್ಟಮಂಗಳ ಪ್ರಶ್ನೆ ಶಾಸ್ತ್ರಗಳು, ವಿಳೆದೆಲೆ ಶಾಸ್ತ್ರಗಳು ಹೇಳ್ತಾ ಇರ್ತೀರ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಪ್ರತಿದಿನವೂ ನಾವು ಶಾಸ್ತ್ರವನ್ನು ಹೇಳ್ತಾನೆ ಇರ್ತೀವಿ. ಆದರೆ ದೇವಸ್ಥಾನದಲ್ಲಿ ಮಾತ್ರ ನಾವು ಮಂಗಳವಾರ ಮತ್ತು ಶುಕ್ರವಾರ, ಭಾನುವಾರದ ದಿನಗಳು ಹೇಳುವಂಥದ್ದು. ಮಿಕ್ಕಿದ ದಿನಗಳಲ್ಲಿ ನಾವು ಆನ್ಲೈನ್ ಮುಖಾಂತರ ಇರ್ತೀವಿ. ಇಲ್ಲ ಅಂತಂದರೆ ನಮ್ಮನ್ನ ಹುಡಿಕೊಂಡು ಬರುವಂಥವ್ರಿಗೆ ನಾವು ನಮ್ಮ ಮನೆಯಲ್ಲಿ ಶಾಸ್ತ್ರವನ್ನು ಹೇಳ್ತೀವಿ. ಸೊ ಇದರಿಂದ ನಿಮಗೆ ತುಂಬ ಜನ ಕೇಳುವಂಥದ್ದು, ನೀವು ಬರೀ ದೇವಸ್ಥಾನದಲ್ಲೇ ಇರ್ತೀರಾ ಅಂತ. ಸೊ ನಾವು ಯಾವಾಗಲೂ ಶಾಸ್ತ್ರವನ್ನು ಈ ಕ್ಷೇತ್ರದಲ್ಲಿ ಬರೀ ಮೂರೇ ದಿನ ಮಾತ್ರ ಪೂಜೆ ಇರುತ್ತೆ. ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳನ್ನು ಹೊರತುಪಡಿಸಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದ ದಿನ ಮಾತ್ರ ಇಲ್ಲಿ ಪೂಜೆಗೆ ಅವಕಾಶಗಳು ಇರುವಂಥದ್ದು. ಪ್ರತಿದಿನ ನಾವು ಇದನ್ನೇ ಈ ಪೂಜೆಯನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಅವತ್ತಿಂದ ನಾವು ಏನು ನಡ್ಕೊಂಬಂದಿದ್ದೀವಿ, ಸೊ ಅದೇ ರೀತಿಯಾಗೇ ನಡೆಸ್ತಿರುವಂಥದ್ದು. ಯಾರಾದ್ರೂ ನಾವು ಶಾಸ್ತ್ರವನ್ನು ಕೇಳಬೇಕು ಅಥವಾ ಅದರಿಂದ ಪರಿಹಾರ ಪಡ್ಕೋಬೇಕು ಅಥವಾ ತಾಯಿ ಹತ್ರ ನಾವು ಹೂ ಪ್ರಸಾದವನ್ನು ಕೇಳಬೇಕು ಅನ್ನುವಂಥವರು ನೀವು ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಅಥವಾ ಭಾನುವಾರದ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ಇಲ್ಲಿ ಬಂದು ನಿಮ್ಮ ಕೋರಿಕೆ ಏನಿರುತ್ತೆ ಅಮ್ಮನ ಹತ್ರ ನೀವು ಕೇಳ್ಬೋದು. ಅದೇ ರೀತಿಯಾಗಿ ಮತ್ತೆ ನೀವು ಕವಡೆ ಶಾಸ್ತ್ರ ಹಾಕಿಸ್ಬೇಕು ಅಂದರೆ ಕವಡೆ ಶಾಸ್ತ್ರ ಹಾಕಿಸ್ಬೋದು. ವಿಳ್ಯದೆಲೆ ಶಾಸ್ತ್ರ ಇದ್ದರೆ ವಿಳ್ಯದೆಲೆ ಶಾಸ್ತ್ರವನ್ನು ಸಹ ನೀವು ಇಲ್ಲೇ ನಿಮ್ಮ ಕಣ್ಣೆದುರಿಗೆ ನೋಡಿ ನಿಮ್ಮ ಭವಿಷ್ಯವನ್ನು ಹೇಳಲಾಗತ್ತೆ. ಸೊ ಯಾರಾದರೂ ಬರಬೇಕು ಮತ್ತು ಕೇಳಬೇಕು ಅನ್ನುವಂಥವ್ರು ಒಂದು ಬಾರಿ ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಾವು ಬರ್ತಿದ್ದೀವಿ ಅಂತ ಹೇಳಿ ಸಮಯವನ್ನು ನಿಗದಿಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಕೆಲವರು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರವನ್ನು ಸಹ ನೀಡಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.